ಎಲ್ಲೆಗಳನ್ನು ಮೀರಬೇಕು ಅಂತ ನಿರ್ಧಾರ ಮಾಡಿ ಮೀರೋದಕ್ಕೆ ಹೋದರೆ ಅದೇ ನಮಗೊಂದು ಮಿತಿ ಆಗ್ಬಿಡ್ತದೆ. ನೀಲಮ್ಮ ಅವರು ಮಾತಾಡ್ತಾ ಹೇಳಿದ್ರು, ಸಾಹಿತ್ಯದಲ್ಲಿ ಕೆಲಸ ಮಾಡಿದ್ದೀನಿ ಅಂತಲೂ ಮತ್ತು ಚಿತ್ರಕಲೆಯಲ್ಲಿ ಅವರಿಗೆ ಆಸಕ್ತಿ ಇದೆ ಅಂತ. ಆಸಕ್ತಿ ಇದೆ ಅನ್ನೋದಷ್ಟೇ, ಎಕ್ಸ್ಪರ್ಟೈಸ್ ಇಲ್ಲ, ಅದರಲ್ಲಿ ಹೆಚ್ಚಿನ ಸಾಧನೆಯನ್ನು ನಾನು ಮಾಡಿಲ್ಲ. ಆದರೆ ಚಿತ್ರಕಲೆಯನ್ನು ಆಸ್ವಾದಿಸುವುದು ಗೊತ್ತು, ಹೆಚ್ಚಿನ ಪರಿಣತಿ ಏನು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಏನಿದೆ ಅದು ನಮಗೆ ಗೊತ್ತಿಲ್ಲ. ಪ್ರೊಫೆಸರ್ ಚಂದ್ರಶೇಖರ್ ಅವರು ಮಾತನಾಡ್ತಿದ್ದದನ್ನು ಕೇಳಿಸ್ಕೊಂಡೆ, ಕೆಲ ವಿಷಯಗಳನ್ನು ವಿಸ್ಕಸಿಟಿ ಬಗ್ಗೆ ಹೇಳ್ತಾ ಇದ್ರು. ಆಮೇಲೆ ಆ ಗ್ರಾಫಿಕ್ ಇದ್ರ ಸಂಬಂಧಪಟ್ಟ ಹಾಗೆ ತಾನು ಮಾಡಿದಂಥ ಪ್ರಯೋಗಗಳ ಬಗ್ಗೆ ಹೇಳ್ತಾ ಇದ್ರು. ಅವೆಲ್ಲ ಸ್ವಲ್ಪ ನಮಗೆ ಹೊಸ ವಿಷಯಗಳು ಅಂತ ಅನಿಸ್ತವೆ, ಯಾಕೆಂದ್ರೆ ಆ ಕ್ಷೇತ್ರದಲ್ಲಿ ನಾವು ಹೆಚ್ಚು ಕೆಲಸ ಮಾಡಿದವರಲ್ಲ. ಆದರೆ ಸಾಹಿತ್ಯ ಇರಲಿ, ಕಲೆ ಇರಲಿ, ಚಿತ್ರಕಲೆ, ಸಂಗೀತ ಯಾವುದೇ ಇರಲಿ, ನಮ್ಮ ವಿಮರ್ಶಾ ಪ್ರಜ್ಞೆಗಿಂತಲೂ ಸೃಜನಶೀಲತೆ ತುಂಬ ಜಾಗೃತ ಆಗಿರಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ವಿಮರ್ಶಾ ಪ್ರಜ್ಞೆ ನಮ್ಮನ್ನು ತಡೀತದೆ. ಏನೋ ಗೊತ್ತಿಲ್ಲದಂಥ ಮುಗ್ಧ ನೆಲೆಯಲ್ಲಿ ಚಿತ್ರಗಳನ್ನು ಮಾಡುವಂಥದ್ದು, ಅಥವಾ ವಿಮರ್ಶೆಯ ಪ್ರಜ್ಞೆ ಹೆಚ್ಚು ಇಲ್ಲದಲೇ ನಾವು ಕಾವ್ಯವನ್ನು ಬರೆಯುವಂಥದ್ದಿರ್ಬೋದು ಅಥವಾ ಕಥೆಯನ್ನು ಬರೆಯುವಂಥದ್ದಿರ್ಬೋದು. ಅದಕ್ಕಿರುವಂಥ ಒಂದು ಗುಣ ಇದೆಲ್ಲ. ಅದೇ ಅಂಶ ಹೇಳಿದ್ರು, ಪ್ರಾಯೋಗಿಕ ಅನ್ನುವ ಪದವನ್ನು ಮತ್ತೆ ಮತ್ತೆ ಡಾಕ್ಟರ್ ಚಂದ್ರಶೇಖರ್ ಅವರು ಹೇಳ್ತಾ ಇದ್ರು, ಹೊಸ ಹೊಸ ಪ್ರಯೋಗಗಳನ್ನು ಮಾಡಬೇಕು ಅಂತ. ಹೊಸ ಹೊಸ ಪ್ರಯೋಗಗಳನ್ನು ಮಾಡೋಕ್ಕೆ ಅನುವು ಮಾಡಿಕೊಡುವಂಥದ್ದು ಏನು ಅಂತಂದ್ರೆ, ನಮ್ಮ ವಿಮರ್ಶಾ ಪ್ರಜ್ಞೆಯನ್ನು ಸ್ವಲ್ಪ ಕಡಿಮೆಗೊಳಿಸಿಬಿಟ್ಟು ಸೃಜನಶೀಲತೆಗೆ ಹೆಚ್ಚು ಆದ್ಯತೆಯನ್ನು ಕೊಡುವ ನೆಲೆಯಲ್ಲಿ ಮಾಡಬಹುದು ಅಂತ ನಾನು ಅಂದ್ಕೊಳ್ತೀನಿ. ಹಾಗೆ ಗೊತ್ತಿದ್ದು ಗೊತ್ತಿದ್ದು ಕೂಡ ನಾವು ಎಲ್ಲ ಎಲ್ಲೆಗಳನ್ನು ಮೀರಿ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಪಡುವಂಥದ್ರ ಮೂಲಕ ಕೂಡ ಸಾಧನೆ ಮಾಡ್ಬೋದು. ಒಂದು, ನಮಗೊಂದು ಮುಗ್ಧತೆ ಇರಬೇಕು, ಇನ್ನೋಸೆನ್ಸ್ ಇರಬೇಕು, ನಮಗೆ ಗೊತ್ತಿಲ್ಲದೆ ಇರಬೇಕು. ಗೊತ್ತಿಲ್ಲದೆ ಇದ್ದು ನಾವು ಅವನ್ನೆಲ್ಲವನ್ನು ಮೀರಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗುವಂಥದ್ದು ಒಂದು. ಗೊತ್ತಿದ್ದು ಗೊತ್ತಿದ್ದು ನಾವು ಎಲ್ಲವನ್ನು ಮೀರಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತಾ, ಅದು ಸಾಧಕನಿಗೆ ಹೆಚ್ಚು ಅವಕಾಶವನ್ನು ಮಾಡಿಕೊಡುವಂಥದ್ದು. ಇನ್ನೂ ಒಂದು ಏನಿದೆ ಅಂತಂದ್ರೆ, ನಾವು ಎಲ್ಲೆಗಳನ್ನು ಮೀರಬೇಕು ಅಂತ ನಿರ್ಧಾರ ಮಾಡಿ ಮೀರೋದಕ್ಕೆ ಹೋದರೆ ಅದೇ ನಮಗೊಂದು ಮಿತಿ ಆಗ್ಬಿಡ್ತದೆ. ನಾವು ಮಿತಿಗಳನ್ನು ಮೀರಬೇಕು ಅಂತ ಹೇಳೋದೇ ಒಂದು ಮಿತಿ ಆಗ್ಬಿಡ್ತದೆ. ಹಾಗಾಗಿ ಮನುಷ್ಯ ಸಹಜವಾಗಿ ಯಾವುದೇ ಕಲೆಯಲ್ಲಿ ತೊಡಗಿಸ್ಕೊಂಡಾಗ ಅದು ಪರಿಣಾಮಕಾರಿಯಾಗಿ ಬರೋದಕ್ಕೆ ಸಾಧ್ಯ. ಅದು ಸಾಹಿತ್ಯ ಇರಲಿ, ಸಂಗೀತ ಇರಲಿ, ಚಿತ್ರಕಲೆ ಇರಲಿ, ಯಾವುದೇ ಇರಲಿ. ಚಿತ್ರಕಲೆ ಬಗ್ಗೆ ಸಾಮಾನ್ಯವಾಗಿ ಮಾತಾಡುವಂಥ ಮಾತುಗಳನ್ನೇ ಅದು ನಾನು ಆಡಬೇಕು. ಬಹಳ ಜನರಲ್ ಆಗಿರುವಂಥ ಮಾತುಗಳು ಆಗ್ಬೋದು. ನಾನು ಆಡುವಂಥ ಮಾತುಗಳು ಬಹಳ ಪುರಾತನವಾದ್ದು. ಮನುಷ್ಯ ಎಷ್ಟು ಆದಿಮನೋ ಅಷ್ಟೇ ಆದಿಮವಾದಂಥ ಒಂದು ಕಲೆ, ಸಂವಹನಕ್ಕೆ ಉಪಯೋಗಿಸ್ತಾ ಇದ್ದಂಥ ಕಲೆ ಅದು. ಅದು ಎಷ್ಟೋ ಸಲ ಸಂಕೇತವಾಗಿ, ಕೋಡ್ ಆಗಿ ಚಿತ್ರಕಲೆ ಬಳಕೆಯಾದದ್ದಿದೆ. ನಮ್ಮ ಸಾಹಿತ್ಯ ಹೇಳುವ ಹಾಗೆ ಆದಿಮಾನವ ಗುಹೆಯಲ್ಲಿ ತನ್ನ ಬೇಟೆಯ ನಂತರ ವಿರಾಮ ಕಾಲದಲ್ಲಿ ಚಿತ್ರಗಳನ್ನು ಬರೀತಾ ಇದ್ದ ಅಂತ ಹವ್ಯಾಸವಾಗಿ, ಸಂವಹನವಾಗಿ ಚಿತ್ರಕಲೆ ಬಳಕೆಯಾಗ್ತದೆ.
ಸಾಹಿತ್ಯ ಮತ್ತು ಚಿತ್ರ ಎರಡೂ ಕೂಡ, ಚಿತ್ರಕಲೆ ಎರಡೂ ಕೂಡ ಪರಸ್ಪರ ಪೂರಕವಾದದ್ದೇ ಆಗಿವೆ. ಎಷ್ಟೋ ಸಲ ಸಾಹಿತ್ಯದ ಕಾವ್ಯದ ಕೆಲವು ಸಾಲುಗಳು ಒಂದು ನುಡಿ ಚಿತ್ರದ ಹಾಗೆ ನಮ್ಮ ಕಣ್ಣ ಮುಂದೆ ಬಂದು ನಿಲ್ತವೆ. ನಿನ್ನೆ ನಮ್ಮ ಅಧ್ಯಕ್ಷರು ಪಾಸಾಕುಮಾರ್ ಅವರು ಬಂದಾಗ ಅದನ್ನೇ ಮಾತನಾಡ್ತಾ ಇದ್ವಿ. ಅಡಿಗರ ಪದ್ಯದ ಬಗ್ಗೆ ಉಲ್ಲೇಖ ಮಾಡಿದ್ರು. ಅಡಿಗರ ಪದ್ಯ ಏನಿದೆ ಅದು ಸಂಪೂರ್ಣವಾಗಿ ಒಂದು ನುಡಿ ಚಿತ್ರವೇ, ಒಂದು ಚಿತ್ರಣವನ್ನು ಕಣ್ಣ ಮುಂದೆ ತಂದಿಡುವಂಥದ್ದು. ಪ್ರಾಯಶಃ ಒಂದು ಚಿತ್ರವನ್ನು ನಾವು ನೋಡುವ ದೃಷ್ಟಿಯೇ ಒಂದು ಕವಿತೆಯ ಸಾಲುಗಳನ್ನು ಕೇಳುವಾಗ ಅಷ್ಟು ಪರಿಣಾಮಕಾರಿಯಾದ ಒಂದು ಅನುಭವ ನಮಗೂ ಕೂಡ ಆಗೋದಕ್ಕೆ ಸಾಧ್ಯ ಇದೆ ಅಂತ. ಕುವೆಂಪು ಅವರ ಫಾಲ್ಗುಣ ರವಿದರ್ಶನ ಅನ್ನುವಂಥ ಕವಿತೆ, ಬಾ ಫಾಲ್ಗುಣ ರವಿದರ್ಶನಕ್ಕೆ ಅಂತ. ಕುಂಕುಮ ಧೂಳಿಯ ದಿಕ್ತಟ ವೇದಿಯಳು ಕೊಳಿಯಲ್ಲಿ ಮಿಂದೇಳುವನು. ನಾವು ಚಿತ್ರದಲ್ಲಿ ಬಂದದಕ್ಕೂ ಆ ಪದಗಳಲ್ಲಿ, ಪದ ಚಿತ್ರದಲ್ಲಿ ಬರುವಂಥದ್ದಕ್ಕೂ ಅದು ಏನೇನು ವ್ಯತ್ಯಾಸ ಇಲ್ಲ, ಅದಕ್ಕಿಂತ ಹೆಚ್ಚು ಪರಿಣಾಮಕಾರಿಯಾಗಿ ಬರುತ್ತೆ. ಕುಂಕುಮ ಧೂಳಿಯ ದಿಕ್ತಟ ವೇದಿಯಳೋ ಕೊಳಿಯಲ್ಲಿ ಮಿಂದೇಳುವನು, ಕೋಟಿ ವಿಹಂಗಮ ಮಂಗಲ ರವರಸ ನೈವೇದ್ಯಕ್ಕೆ ಮುದ ತಾಳುವನು. ರವಿದರ್ಶನ ಸೂರ್ಯೋದಯದ ಹೇಗೆ ಬರುತ್ತೆ ಅಂತ. ಚಿನ್ನದ ಚೆಂಡೆನೆ ಮೂಡುವನು, ಹೊನ್ನನೆ ಹೊಯ್ ನೀರು ನೀಡುವನು, ಸೃಷ್ಟಿಯ ಹೃದಯಕ್ಕೆ ಪ್ರೇಮಾಗ್ನಿಯ ಹೊಳೆ ಹರಿಸಿ ರವಿದಯ ಮಾಡುವನು. ಈ ಚಿತ್ರ ಏನಿದೆಲ್ಲ, ನೀವೊಂದು ಚಿತ್ರದಲ್ಲಿ ಕೊಡುವಂಥ ಆ ಪೇಂಟಿಂಗ್ನಲ್ಲಿ ಬರುವಂಥ ಭಾವ ಆಗಲಿ, ಆ ಕವಿತೆಯ ಸಾಲುಗಳಲ್ಲಿ ಬರುವಂಥ ಭಾವ ಆಗಲಿ ಎಷ್ಟು ಪರಿಣಾಮಕಾರಿಯಾಗಿ ಬರ್ತದೆ. ಆಗ ಪಂಪ ಹೇಳುವಂಥದ್ದು ನೀರೊಳಗಿರ್ದು ಬೆಮರ್ತನ ಉರಗ ಪತಾಕಂ ಅಂತ ನೀವು ಚಿತ್ರದಲ್ಲಿ ಅದನ್ನು ಮಾಡಿ, ಚಿತ್ರದಲ್ಲಿ ತೋರಿಸಿ ಅದನ್ನು ಸಂವಹನ ಮಾಡಿ ಸಂಪೂರ್ಣವಾಗಿ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟವೇ ಆಗ್ಬೋದು. ಆದರೆ ಎಷ್ಟೋ ಸಲ ಕವಿತೆ ಹೇಳೋದಕ್ಕಿಂತ ಚೆನ್ನಾಗಿ ಚಿತ್ರ ಹೇಳುತ್ತೆ ಎಷ್ಟೋ ಸಲ. ಆದರೆ ಒಂದು ಚಿತ್ರಕ್ಕೂ ಕವಿತೆಗೂ, ಚಿತ್ರಕ್ಕೂ ಕಾವ್ಯಕ್ಕೂ ಇರುವಂಥ ವ್ಯತ್ಯಾಸ ಏನು ಅಂತಂದರೆ, ಕಾವ್ಯವನ್ನು ಅರ್ಥ ಮಾಡ್ಕೊಳ್ಬೇಕಂದ್ರೆ ಭಾಷೆ ಗೊತ್ತಿರಬೇಕು. ಚಿತ್ರಕ್ಕೆ ಭಾಷೆಯ ಹಂಗಿಲ್ಲ, ಚಿತ್ರಕ್ಕೆ ಭಾಷೆಯ ಹಂಗಿಲ್ಲ. ಭಾಷೆ ಗೊತ್ತಿಲ್ಲದಿದ್ರೂ ಚಿತ್ರ ಅರ್ಥ ಆಗುತ್ತೆ. ಚಿತ್ರ ಏನನ್ನು ಸಂವಹನ ಮಾಡೋಕ್ಕೆ ಪ್ರಯತ್ನ ಪಡುತ್ತೆ ಅನ್ನುವಂಥದ್ದು ಎಲ್ಲರಿಗೂ ಅರ್ಥ ಆಗುತ್ತೆ. ಅದಕ್ಕೇನು ಶಿಕ್ಷಣ ಬೇಕಾಗಿಲ್ಲ, ಮನಸ್ಸು, ಭಾವ ಇವೆಷ್ಟಿದ್ರೆ ಸಾಕು, ಚಿತ್ರ ಏನನ್ನು ಹೇಳ್ತದೆ ಅನ್ನೋದು ಅರ್ಥ ಆಗುತ್ತೆ. ಸೊ ಚಿತ್ರದ ಉದ್ದೇಶ ಕೂಡ ಏನಾಗುತ್ತೆ, ಒಂದು ಆಶಯವನ್ನು ಪ್ರಸ್ತುತಪಡಿಸುವಂಥದ್ದು, ಎಷ್ಟೋ ಸಲ ನಮ್ಮ ವ್ಯವಸ್ಥೆಯನ್ನು ಪ್ರಸ್ತುತಪಡಿಸುವಂಥದ್ದು. ಬರೀ ರೇಖೆ ಬಣ್ಣಗಳಿಂದ ಚಿತ್ರ ಆಗಲ್ಲ, ಆದರೆ ರೇಖೆ ಬಣ್ಣಗಳಿಂದ ಚಿತ್ರ ಆಗತ್ತೆ ಅಂತ ಹೇಳಿದ್ರೆ ಪದ ಮತ್ತು ಅರ್ಥ ಸೇರಿದ್ರೆ ಸಾಕು, ಕಾವ್ಯ ಆಗುತ್ತೆ ಅಂತ ಅಂದ ಹಾಗೆ. ಅದಕ್ಕೆ ವಿಶೇಷವಾಗಿ ಒಳಗೆ ಇನ್ನೊಂದೇನೋ ಬೇಕು, ಏನು ಬೇಕು, ಅದು ಪ್ರತಿಯೊಬ್ಬ ವ್ಯಕ್ತಿಯ ಸೃಜನಶೀಲತೆಗೆ ಸಂಬಂಧಪಟ್ಟದ್ದು. ಒಂದು ವಿಶಿಷ್ಟವಾದ ಚಿತ್ರ, ಒಂದು ವಿಶಿಷ್ಟವಾದ ಕಾವ್ಯ. ನಾನು ಜೊತೆ ಜೊತೆಗೆ ಯಾಕೆ ಹೇಳ್ತೀನಿ ಅಂತಂದ್ರೆ, ನನಗೆ ಅದಕ್ಕೂ ಇದಕ್ಕೂ ಏನು ಎರಡು ಕೂಡ ಪ್ಯಾರಲ್ ಆಗಿ ಸಮಾನಾಂತರವಾಗಿ ನಾವು ನೋಡ್ತಾ ಹೋಗುವಂಥದ್ದು. ಈಗ ನಮ್ಮಲ್ಲಿ ನವ್ಯ, ನವೋದಯ ಇವೆಲ್ಲ ಬಂತಲ್ಲ ಸಾಹಿತ್ಯದ ಪ್ರಕಾರಗಳು. ನವೋದಯದ ನಂತರ ನವ್ಯ ಬಂದಾಗ ನವೋದಯದಲ್ಲಿರುವಂಥ ಆ ಸ್ಟ್ರಕ್ಚರ್ ಸ್ವರೂಪ ಏನಿದೆ ಮತ್ತು ನವ್ಯ ಸಾಹಿತ್ಯದಲ್ಲಿ ಬರುವಂಥ ಸ್ಟ್ರಕ್ಚರ್ ಏನಿದೆ, ಚಿತ್ರದಲ್ಲೂ ಕೂಡ ಮಾಡರ್ನ್ ಆರ್ಟ್ ಅಂತ ಬಂದಾಗ ಅದು ಸಂಪೂರ್ಣವಾಗಿ ಭಿನ್ನವಾಗಿರುವಂಥದ್ದು. ಅದನ್ನು ನೀವು ಹೇಗೆ ಅದನ್ನು ನೋಡ್ತೀರಿ ಅಂತ ಅನ್ನುವಂಥದ್ದು. ಈಗ ಪಿಕಾಸೋ ಕ್ಯೂಬಿಸಮ್ನ ತಂದಾಗ ಒಟ್ಟಾರೆಯಾಗಿ ನಮ್ಮ ಸೌಂದರ್ಯದ ಪರಿಕಲ್ಪನೆ ಇತ್ತು, ಅದು ಬದಲಾಯಿತು. ಈಗ ನಾವು ಹೇಳುವ ಹಾಗೆ ಸೌಂದರ್ಯ ಅಂದ್ರೆ ಏನು? ಆ ಕಾಮನ ಬಿಲ್ಲಿನಂಥ ಹುಬ್ಬಿರಲಿ, ನಾಸಿಕ ಸಂಪಿಗೆ ಆಗಿರುವಂಥ ನಾಸಿಕ, ಕಮಲದ ದಳದಂಥ ಕಣ್ಣುಗಳು, ಇವೆಲ್ಲ ನಾವು ಚಿತ್ರದಲ್ಲಿ ಇಳಿಸ್ಬೇಕಾಗಿಲ್ಲ ಈಗ. ಯಾಕಂದ್ರೆ ನಮ್ಮ ನವ್ಯ ಚಿತ್ರ ಹೇಳ್ತದಿಲ್ಲ, ಇದಕ್ಕಿಂತ ಭಿನ್ನವಾದದ್ದು ಏನೋ ಇದೆ, ಇದಕ್ಕಿಂತ ಆಳವಾದ ಅರ್ಥವನ್ನು ಹೇಳಬಲ್ಲಂಥ ಚಿತ್ರಗಳು ಇವೆ ಅನ್ನುವಂಥದ್ದು. ಈಗ ನಮ್ಮ ಗ್ರಾಫಿಕ್ಸಿಗೆ ಸಂಬಂಧಪಟ್ಟ ಪ್ರಾಯಶಃ ಕ್ಯಾಲಿಗ್ರಾಫಿ ಕೂಡ ಈ ಗ್ರಾಫಿಕ್ನ ಇದರಲ್ಲಿ ಬರುತ್ತೆ. ಅಲ್ಲ, ಚಿಕ್ಕವರಿದ್ದಾಗೆಲ್ಲ ಪ್ರೊಫೆಸರ್ ಚಂದ್ರಶೇಖರ್ ಅವ್ರು ಹೇಳ್ತಾ ಇದ್ರು, ಕಾಯಿನ್ ಇಟ್ಕೊಂಡು ಎಲ್ಲ ನಾವೆಲ್ಲ ಪ್ರಯೋಗ ಮಾಡಿದ್ದೆ ಅದು. ಕಾಯಿನ್ ಇಟ್ಕೊಂಡು ಅದರ ಮೇಲೆ ಪೆನ್ಸಿಲಲ್ಲಿ ಗೀಚ್ಬಿಟ್ಟು ಇದು ಮಾಡುವಂಥದ್ದು ಇರ್ಬೋದು, ಅಥವಾ ಕ್ಯಾಲಿಗ್ರಫಿಗೆ ಸಂಬಂಧಪಟ್ಟಾಗೆ ಅಕ್ಷರವನ್ನು ತಿದ್ದುವಂಥದ್ದು, ಬೇರೆ ಬೇರೆ ರೂಪದಲ್ಲಿ ಅಕ್ಷರವನ್ನ ಪ್ರಸ್ತುತಪಡಿಸುವಂಥದ್ದು, ಇವೆಲ್ಲವನ್ನು ನಾವು ಪ್ರಯೋಗಗಳಾಗಿ ಮಾಡ್ತಾ ಹೋಗ್ತೀವಿ. ಏನಾಗುತ್ತೆ ಅಂತಂದ್ರೆ, ಸಾಮಾನ್ಯವಾಗಿ ಕಲಾವಿದರಿಗೆ ಏನು ಅಭಿಜಾತವಾಗಿರುವಂಥ ಪ್ರತಿಭೆ ಅಂತ ಖಂಡಿತವಾಗಿ ಏನು ನನ್ನ ಪ್ರಕಾರ ಆ ಜನ್ಮಜಾತ ಪ್ರತಿಭೆ ಅಂತ ಅಂತಾರಲ್ಲ, ಯಾವ ಕ್ಷೇತ್ರದಲ್ಲಾದ್ರೂ ಕೂಡ ಆಗ್ಬೋದು. ಆ ಥರ ಜನ್ಮಜಾತವಾಗಿ ಪ್ರತಿಭೆ ಬಂದಿದ್ದು ಅದು ಕೊನೆ ತನಕ ಇರ್ತದೆ, ಆ ಥರ ಏನೂ ಇರಲ್ಲ. ಪ್ರತಿಭೆ ಇರುತ್ತೆ, ಪರಿಶ್ರಮದ ಮೂಲಕ ಅದನ್ನು ಬೆಳೆಸ್ತಾ ಹೋಗ್ಬೇಕು. ಯಾವ ವ್ಯಕ್ತಿ ಕೂಡ ನಾನು ಕಲ್ತಿದ್ದೀನಿ, ಇದು ಅಂತಿಮ, ನನಗೆ ನಾನು ಬಹಳ ಪ್ರತಿಭಾವಂತ, ನಾನು ಒಂದು ಗೆರೆ ಗೀಚಿದ್ರು ಚಿತ್ರ ಆಗುತ್ತೆ, ಅಥವಾ ನಾನೊಂದು ಸಾಲು ಬರೆದ್ರು ಅದು ಕವಿತೆ ಆಗುತ್ತೆ ಅನ್ನುವಂಥ ಭ್ರಮೆಯನ್ನು ಯಾರು ಕೂಡ ಇಟ್ಕೊಳ್ಬಾರ್ದು. ಪರಿಶ್ರಮ ಇಲ್ಲದೆ ಯಾರು ಕೂಡ ಒಳ್ಳೆಯ ಕವಿನೂ ಆಗಲ್ಲ, ಒಳ್ಳೆಯ ಕಲಾವಿದನೂ ಆಗಲ್ಲ. ನಾನು ಅದನ್ನು ಎರಡನ್ನೂ ಒಟ್ಟೊಟ್ಟಿಗೆ ಹೇಳ್ತಾ ಇರೋದು. ಅದಕ್ಕೂ ಇದಕ್ಕೂ ತುಂಬಾ ಸಾಮಾನ್ಯವಾದ ಅಂಶಗಳಿವೆ. ಮತ್ತು ಚಿತ್ರಕಲೆ ಬೆಳೆದು ಬಂದ ರೀತಿಗೂ ಕಾವ್ಯ ಬೆಳೆದು ಬಂದ ರೀತಿಗೂ ವಿಶ್ವಾದ್ಯಂತ ಸಿದ್ಧಾಂತಗಳು ಬೇರೆ ಬೇರೆ ಚಿಂತನಾ ಕ್ರಮಗಳು ಬೆಳೆದು ಬಂದ ರೀತಿಗೂ ಬಹಳ ಹತ್ತಿರವಾದಂಥ ಸಂಬಂಧಗಳಿವೆ. ಸೊ ಅವನ್ನ ನಾವು ನೋಡ್ತಾ ಹೋದ್ರೆ ಇವಕ್ಕೂ ಪರಸ್ಪರ ಸಂಬಂಧಗಳಿವೆ ಅನ್ನೋದು ಅರ್ಥ ಆಗುತ್ತೆ ನಮಗೆ. ಹಾಗಾಗಿ ಚಿತ್ರಕಲೆಯಲ್ಲಿ ಈಗ ನಮಗೆ SCB TSP ಯೋಜನೆ ಅಡಿಯಲ್ಲಿ ಮಾಡಿರುವಂಥ ಕಾರ್ಯಕ್ರಮಗಳು, ಇದನ್ನು ನಮ್ಮ ಅಧ್ಯಕ್ಷರಾಗಿರುವಂಥ ಬಸವಕುಮಾರ್ ಅವರು ಬಂದ ಮೇಲೆ ಬಹಳ ಮುತುವರ್ಜಿಯಿಂದ ಬಹಳ ಆಸಕ್ತಿಯಿಂದ ಇಂಥ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ನೀಲಮ್ ಅವರು ಹೇಳಿದ್ರು, ಅನುದಾನಗಳು ಹಳೇದು ಏನೇನಿದು ಅದನ್ನೆಲ್ಲ ಉಪಯೋಗಿಸ್ಕೊಂಡು ಮತ್ತೆ ನಾವು ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ ಅಂತ. ಇಂಥ ಕಾರ್ಯಕ್ರಮಗಳು ಮತ್ತಷ್ಟು ಮತ್ತಷ್ಟು ನಮ್ಮಲ್ಲಿ ಆಗ್ತವೆ ಅನ್ನುವಂಥ ಧೈರ್ಯ ನನಗಿದೆ, ಭರವಸೆ ನನಗಿದೆ. ಇಂಥ ಕಾರ್ಯಕ್ರಮಗಳು ಆಗ್ತಾ ಹೋಗ್ತವೆ ಮತ್ತು ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳುವಂಥದ್ದು ಕೂಡ ತುಂಬಾ ಮುಖ್ಯವಾದದ್ದು. ಮುಂದೆ ಜೀವನದಲ್ಲಿ ಹೆಚ್ಚಿನ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಆಗುವ ಹಾಗೆ ಈ ತರಬೇತಿಯನ್ನು ಉಪಯೋಗಿಸ್ಕೊಂಡು ಇನ್ನೂ ಮುಂದೆ ಒಳ್ಳೆಯ, ನಾನು ನೋಡಿಲ್ಲ, ಈಗ ನೋಡ್ಬೇಕು ನಾನು ಏನೇನೋ ಇವೆ ಅನ್ನೋದು ಗ್ಯಾಲರಿಯಲ್ಲಿ ಇದೆ ಅಂತ ಪ್ರದರ್ಶನಕ್ಕೆ, ಅದನ್ನು ನೋಡ್ತೀನಿ ನಾನು. ಅದರ್ವೈಸ್ ನಾನು ಪ್ರತಿಯೊಂದು ಚಿತ್ರವನ್ನು ಕೂಡ ನಮ್ಮದೇ ರೀತಿಯಲ್ಲಿ, ಅದೇನು ನಿಮ್ಮ ಚಿತ್ರಕಲೆಗೆ ಸಂಬಂಧಪಟ್ಟ ವಿಮರ್ಶೆ ಅಂತ ಅನ್ಸುತ್ತೆ ಅಲ್ಲೋ ಗೊತ್ತಿಲ್ಲ, ಆದ್ರೆ ನನಗೆ ಸಾಹಿತ್ಯದ ವಿಮರ್ಶೆನೂ ಚಿತ್ರಕಲೆ ವಿಮರ್ಶೆನೂ ಪ್ರಾಯಶಃ ಹತ್ರ ಹತ್ರನೇ ಇದೆ ಅಂತ ಅನ್ಸುತ್ತೆ. ಏನು ತುಂಬಾ ವ್ಯತ್ಯಾಸ ಇದೆ ಅಂತ ನನಗೇನು ಅನ್ಸಲ್ಲ. ನೋಡ್ಬೇಕು, ನೋಡ್ತೀನಿ ನಾನು. ನಿಮ್ಗೆಲ್ರಿಗೂ ಶುಭವಾಗ್ಲಿ. ಮತ್ತಷ್ಟು ಇಂಥ ತರಬೇತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಹೆಚ್ಚಿನ ಸಾಧನೆಯನ್ನು ಮಾಡಿ ಅಂತ ಆಶಿಸ್ತೀನಿ. ಇಂಥ ಕಾರ್ಯಕ್ರಮಗಳನ್ನು ನಡೆಸ್ತಾ ಇರುವಂತಹ ಬಸವಕುಮಾರ್ ಅವರು ಅಧ್ಯಕ್ಷರು, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತೆ ನಮ್ಮ ಎಲ್ಲ ನಮ್ಮ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸೋರು ನರಸಿಂಹಮೂರ್ತಿಯವರು, ಅವರಿಗೂ ಕೂಡ ನಾನು ಅಭಿನಂದನೆಗಳು ಹೇಳ್ತೀನಿ. ಎಲ್ರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.